ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಒಂದು ಸಾರಿ ಸಾಯಿಬಾಬಾರವರು ಉಪದೇಶವನ್ನು ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಈ ರೀತಿಯ ಒಂದು ಘಟನೆ ಜರುಗತ್ತೆ ಸ್ನೇಹಿತರೆ. ಆ ಕಥೆಯನ್ನು ಈ ರೀತಿಯಾಗಿ ವಿವರಿಸ್ತಾ ಇದ್ದೀನಿ, ಸತ್ಯ ಘಟನೆ ಇದು. ಸಾಯಿ ಆ ದಿನ ಸಂಜೆ ಭಕ್ತರನ್ನು ಉದ್ದೇಶಿಸಿ ಪ್ರವಚನ ಮಾಡ್ತಾ ಇರ್ತಾರೆ. ಜಗತ್ತಿನಲ್ಲಿ ಈರ್ಷೆ, ದ್ವೇಷ, ಅಸೂಯೆಗಳು ಯಾವ ರೀತಿಯಾಗಿ ಬೆಳೆದು ಹೋಗ್ತಾ ಇದ್ದಾವೆ ಅಂತ ಹೇಳಿ ವಿವರಿಸ್ತಾ ಇರ್ತಾರೆ. ಕಲ್ಮಶರಹಿತವಾದಾಗ ಮಾತ್ರವೇ ಮನುಷ್ಯ ಜನ್ಮಕ್ಕೆ ಸಾರ್ಥಕತೆ ಲಭಿಸುತ್ತದೆ ಅಂತ ಹೇಳಿ ತಮ್ಮ ಉಪದೇಶದಲ್ಲಿ ಹೇಳ್ತಾ ಇರ್ತಾರೆ. ಭಕ್ತರೆಲ್ಲ ಬಹಳಷ್ಟು ಶ್ರದ್ಧಾ ಭಕ್ತಿಗಳಿಂದ ಆ ಪ್ರೇಮ ಮೂರ್ತಿಯ ಪ್ರಬೋಧವನ್ನು ಶ್ರವಣಾನಂದಕರವಾಗಿ ಕೇಳ್ತಾ ಇರ್ತಾರೆ. ಆ ನಂತರ ಎಲ್ಲರೂ ಬಾಬಾರವರ ಅನುಮತಿಯನ್ನು ಪಡೆದು ಹೊರಡ್ತಾರೆ. ಆದರೆ ಒಬ್ಬ ಹೆಣ್ಣು ಮಗಳು ಮಾತ್ರ ಹೋಗದೆ ಅಲ್ಲಿಯೇ ಬಾಬಾರವರ ಸನಿಹದಲ್ಲೇ ಮೌನವಾಗಿ ಬಾ ಬಾಬಾರವರನ್ನೇ ನೋಡುತ್ತಾ ಇದ್ಬಿಡ್ತಾಳೆ. ಆಕೆಯ ಮನಸ್ಸನ್ನು ಯಾವುದೋ ಚಿಂತೆ ಗಾಢವಾಗಿ ಬಾಧಿಸ್ತಾ ಇರೋದನ್ನು ಗ್ರಹಿಸಿದ ಪ್ರೇಮಮೂರ್ತಿಯಾದ ಬಾಬಾ ಕಿರುನಗೆಯಿಂದ ಆಕೆಯನ್ನು ನೋಡುತ್ತಾ, ನಿನ್ನ ವ್ಯಥೆ ಏನು ತಾಯಿ ಅಂತ ಹೇಳಿ ಕೇಳ್ತಾರೆ ಸೌಮ್ಯದಿಂದ. ಆ ಕೂಡಲೇ ಆಕೆಯ ಕಣ್ಣುಗಳಲ್ಲಿ ಹನಿ ತುಂಬಿ ಬರುತ್ತೆ. ಮನದಾಳದಲ್ಲಿ ಮಡುಗಟ್ಟಿದ ದುಃಖ ಉಮ್ಮಳಿಸಿ ಬರುತ್ತೆ. ತನ್ನ ಸಂಕಟವನ್ನು ಬಾಬಾರವರ ಮುಂದೆ ಹೇಳಿಕೊಳ್ತಾಳೆ ಆಕೆ. ಬಾಬಾ, ನನ್ನ ಮಗಳನ್ನು ಚಿಕ್ಕಂದಿನಿಂದಲೂ ತುಂಬ ಶಿಸ್ತಿನಿಂದ ಸಾಕಿ ಬೆಳೆಸಿದ್ದೇನೆ. ತಾಯಿ ತಂದೆಗಳ ಮಾತನ್ನು ಯಾವತ್ತೂ ಮೀರದೆ ನಡೆದುಕೊಳ್ಳುವ ಆಕೆ ಒಳ್ಳೆಯ ಹೆಸರನ್ನು ತಂದುಕೊಂಡಿದ್ದಾಳೆ. ಯಾರ ಜೊತೆಯಲ್ಲೂ ಸೇರುವುದಿಲ್ಲ, ಹೆಚ್ಚು ಮಾತನಾಡುವುದಿಲ್ಲ. ಅಂಥ ಹುಡುಗಿನ ನಮ್ಮ ಪಕ್ಕದ ಮನೆಯ ನನ್ನ ಸ್ನೇಹಿತೆ ನನ್ನ ಮಗಳು ಹಾಳಾಗಿದ್ದಾಳೆ ಅಂತ ಅವಳ ಮೇಲೆ ಇಲ್ಲ ಸಲ್ಲದ ಆಪಾದನೆಗಳನ್ನು ಮಾಡಿ ನನ್ನ ಹತ್ತಿರನೇ ಹೇಳ್ತಾ ಇದ್ದಾಳೆ. ಅದ್ಯಾವುದೂ ನಿಜ ಅಲ್ಲ ಅಂತ ನನಗೆ ಗೊತ್ತು. ಆದರೆ ಆ ಮಾತುಗಳು ಪದೇ ಪದೇ ನನ್ನ ನೆನಪಿಗೆ ಬಂದು ನನ್ನ ಮನಸ್ಸು ದುಃಖ ಸಮುದ್ರದಲ್ಲಿ ಮುಳುಗಿ ಹೋಗುವಂತೆ ಮಾಡ್ತಾ ಇದ್ದಾವೆ ಬಾಬಾ ಎನ್ನುತ್ತಾ ತನ್ನ ನೋವನ್ನೆಲ್ಲ ಬಾಬಾರವರ ಮುಂದೆ ಅಳುತ್ತಾ ಅಳುತ್ತಾ ತೋಡ್ಕೊಳ್ತಾಳೆ. ನೋಡಮ್ಮ, ಇದಕ್ಕಿಂತ ಮುಂಚೆ ನಾನು ಹೇಳಿದ್ದು ಅದನ್ನೇ. ಮನುಷ್ಯನಲ್ಲಿನ ಈರ್ಷೆ, ದ್ವೇಷ, ಅಸೂಯೆಗಳೇ ಈ ಮನುಷ್ಯನನ್ನ ವಿಚಕ್ಷಣಾರಹಿತನನ್ನಾಗಿ ಮಾಡ್ತವೆ. ವಿಚಕ್ಷಣ ಇಲ್ಲದ ಮನುಷ್ಯ ಏನು ಬೇಕಾದರೂ ಮಾಡಬಲ್ಲ. ನಿನ್ನ ಪಕ್ಕದ ಮನೆ ಸ್ನೇಹಿತೆಗೆ ಇರುವ ವಿಚಕ್ಷಣ ಜ್ಞಾನ ಎಷ್ಟರ ಮಟ್ಟಿನದು ನಿನಗೆ ಅರ್ಥವಾಗಿದೆಯಲ್ಲ. ಆಕೆಯ ಅಸೂಯೆ, ದ್ವೇಷ ನಿನ್ನನ್ನೇನೂ ಮಾಡುವುದಿಲ್ಲ, ಅಂಟುವುದೂ ಇಲ್ಲ. ಸತ್ಕ್ರಿಯೆಗಳು ಮನುಷ್ಯನನ್ನು ಹೇಗೆ ಉತ್ತಮನನ್ನಾಗಿ ಮಾಡುತ್ತವೋ ದುಷ್ಟ ಕ್ರಿಯೆಗಳು ಮನುಷ್ಯನನ್ನು ಅಧಮನನ್ನಾಗಿ ಮಾಡುತ್ತವೆ. ಯಾರೋ ಏನೋ ಅಂದರು ಅಂತ ನಿನ್ನ ಮನಸ್ಸಿಗೆ ಕಷ್ಟ ಕೊಡ್ತಾ ಇದೀಯಾ, ನೀನು ಕಷ್ಟಪಡ್ತಾ ಇದೀಯಾ. ನಿನ್ನ ಮನಸ್ಸನ್ನು ಯಾವತ್ತೂ ಪ್ರಶಾಂತವಾಗಿಟ್ಟುಕೋ. ನಿನ್ನ ಮಗಳನ್ನು ನಿಂದನೆ ಮಾಡಿದ ಆಕೆಯನ್ನು ಯಾವತ್ತೂ ನಿನ್ನ ಸ್ನೇಹಿತಳನ್ನಾಗಿ ಭಾವಿಸು, ಪ್ರೀತಿಸು. ಆಗ ಆ ಕ್ಷಮೆಯಲ್ಲಿರುವ ದೊಡ್ಡತನವೇನೋ ಗೊತ್ತಾಗುತ್ತದೆ ಎಂದು ಕರುಣಾಮೂರ್ತಿ ಬಾಬಾ ಹೇಳಿದ ಮಾತುಗಳಿಗೆ ಆಕೆಯ ಮನಸ್ಸು ಸಂತಸದಿಂದ ತುಂಬಿ ತುಳುಕಾಡುತ್ತೆ. ಇಷ್ಟು ಹೊತ್ತಿನ ಮುಂಚೆ ಇದ್ದ ದುಗುಡ ಓಡಿ ಹೋಯಿತು. ಒಂದು ಹಿತವಾದ ಸಾಯಂಕಾಲ ಬಾಬಾ ಅಂಗಳದಲ್ಲಿ ಒಂದು ಮರದಡಿ ಭಕ್ತರ ಜೊತೆಗೆ ಕೂಡಿ ಕುಳಿತಿರ್ತಾರೆ. ಆ ಕರುಣಾಮೂರ್ತಿ ಹೇಳುವ ಒಳ್ಳೆಯ ನುಡಿಗಳಿಗಾಗಿ ಭಕ್ತ ಸಮೂಹ ನಿರೀಕ್ಷಿಸುತ್ತಿತ್ತು. ನಿಮ್ಮಲ್ಲಿ ದೇವರನ್ನು ಹೆಚ್ಚಾಗಿ ಪ್ರೀತಿಸಲು ಯಾರು? ಹಠಾತ್ತನೆ ಪ್ರಶ್ನಿಸ್ತಾರೆ ಬಾಬಾ. ಎಲ್ಲರೂ ಒಬ್ಬರ ಮುಖ ಒಬ್ಬರು ನೋಡಿಕೊಳ್ತಾರೆ. ಉತ್ತರ ಮಾತ್ರ ಯಾರೂ ಹೇಳದೆ ಹೋಗ್ತಾರೆ. ಕನಿಷ್ಠ ಸಮಾಧಾನಕ್ಕಾದರೂ ಒಬ್ಬರೂ ಕೈ ಎತ್ತಲಿಲ್ಲ. ಯಾರೂ ಪ್ರತಿಕ್ರಿಯಿಸದೆ ಹೋದಾಗ ಬಾಬಾ ಕಿರುನಗೆಯನ್ನು ಬೀರ್ತಾರೆ. ಉತ್ತರ ಹೇಳಲಿಲ್ಲ ಅಂದರೆ ನೀವು ಯಾರು ದೇವರನ್ನ ಪ್ರೀತಿ ಮಾಡುತ್ತಿಲ್ಲವೇ ಅಂತ ಹೇಳಿ ಬಾಬಾ ಕೇಳ್ತಾರೆ. ಆಗಲೂ ಸಹ ಯಾರು ಏನೂ ಮಾತನಾಡುವುದಿಲ್ಲ. ನಿಮ್ಮಲ್ಲಿ ಬಹಳ ಜನ ನೆರೆಹೊರೆಯವರನ್ನ ಪ್ರೀತಿಸಲಾಗದೆ ಹೋಗುತ್ತಿದ್ದಾರೆ. ನಿಮ್ಮ ಅಕ್ಕಪಕ್ಕದವರನ್ನ ಪ್ರೀತಿಸಲಾಗದವರು ಇನ್ನು ದೇವರನ್ನ ಹೇಗೆ ಪ್ರೀತಿಸುತ್ತೀರಾ? ನಿಮ್ಮ ನಿಮ್ಮಲ್ಲೇ ಹೊಂದಾಣಿಕೆ ಇಲ್ಲ. ನಿಮ್ಮ ಸುತ್ತಮುತ್ತ ಪರಿಸರವನ್ನ, ಸಮಾಜವನ್ನೇ ನೀವು ಪ್ರೀತಿಸುತ್ತಿಲ್ಲ, ಆದರಿಸುತ್ತಿಲ್ಲ, ಗೌರವಿಸುತ್ತಿಲ್ಲ. ಒಬ್ಬರ ಬಗ್ಗೆ ಒಬ್ಬರಿಗೆ ದ್ವೇಷ, ಅಸೂಯೆ, ಮತ್ಸರವಿದೆ. ಚೆನ್ನಾಗಿ ಜ್ಞಾಪಕ ಇಟ್ಟುಕೊಳ್ಳಿ. ಮೊದಲು ನಿಮ್ಮ ನೆರೆ ಹೊರೆಯವರನ್ನ ಪ್ರೀತಿಸಿ, ಆಗ ನೀವು ದೇವರನ್ನ ಪ್ರೀತಿಸುವಂತಾಗುತ್ತೀರಾ ಎಂದು ಆ ಪ್ರೇಮಮೂರ್ತಿ ಹೇಳಿದಾಗ ಭಕ್ತರೆಲ್ಲರೂ ಮೌನವಾಗಿ ಅಂಗೀಕಾರವೆಂಬಂತೆ ತಲೆ ಆಡಿಸ್ತಾರೆ. ಅವರವರ ಮಾತುಗಳು ಸರಳವಾಗಿದ್ದರೂ ಶ್ರೇಷ್ಠತೆಯಿಂದಲೂ ಅರ್ಥವತ್ತಾಗಿಯೂ ನಾನಾ ಅರ್ಥಗಳಿಂದಲೂ ಕೂಡಿರ್ತಿದ್ವು ಸ್ನೇಹಿತರೆ. ಎಷ್ಟೋ ಸತ್ವಗಳು ಆ ಮಾತುಗಳಲ್ಲಿ, ಆ ಸಂದೇಶಗಳಲ್ಲಿ ಅಡಗಿರ್ತಿದ್ವು ಸ್ನೇಹಿತರೆ. ಬಾಬಾರವರು ಅತ್ಯಂತ ಸರಳವಾಗಿ ಬದುಕಿದ್ರು. ಹಾಗೆ ಅತ್ಯಂತ ಸರಳವಾಗಿ ಜನರಿಗೆ ಅರ್ಥವಾಗುವ ರೀತಿಯಲ್ಲಿ ಉಪದೇಶಗಳನ್ನು ಮಾಡಿದರು. ಅಂದರೆ ಅಂದರೆ ನಾನು ಯಾವಾಗಲೂ ಹೇಳೋ ರೀತಿಯಲ್ಲಿ ಸಂಸ್ಕೃತ ಮಂತ್ರಗಳನ್ನು ಕಲಿಸ್ತಿಲ್ಲ, ಗುರುಪದೇಶವನ್ನು ನೀಡಲಿಲ್ಲ. ಅವರ ಉಪದೇಶಗಳು ಸಾಮೂಹಿಕವಾಗೇ ಇರ್ತಿದ್ವು, ಎಲ್ಲರಿಗೂ ಅರ್ಥವಾಗುವಂತೆ ಸರಳವಾಗಿ ಇರ್ತಿದ್ವು. ಹಾಗೆ ಅವು ಕ್ಲಿಷ್ಟ ಅಂತ ಹೇಳಿ ಯಾರಿಗೂ ಅನಿಸ್ತಾನೆ ಇರಲಿಲ್ಲ. ಅವರು ಹೇಳ್ತಾ ಇದ್ದಿದ್ದು ರೀತಿನೇ ಆ ರೀತಿಯಾಗಿತ್ತು. ಅಂದರೆ ನಾವು ಒಳ್ಳೆಯ ಕರ್ಮಗಳನ್ನು ಮಾಡಬೇಕು, ನಾವು ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯದನ್ನೇ ಯೋಚಿಸಬೇಕು. ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡಬಾರ್ದು, ನಿಂದನೆ ಮಾಡಬಾರ್ದು, ಅಪಹಾಸ್ಯ ಮಾಡಿ ನಗಬಾರ್ದು. ಹಾಗೆ ಇನ್ನೊಬ್ಬರಿಗೆ ತೊಂದರೆ ಕೊಟ್ಟು ನಾವು ಜೀವಿಸಬಾರ್ದು, ಇನ್ನೊಬ್ಬರ ಬದುಕನ್ನು ಹದಗೆಡಿಸಿ ನಾವು ಬದುಕಬಾರ್ದು, ಹಾಗೆ ಇನ್ನೊಬ್ಬರ ಮನೆ ಹಾಳು ಮಾಡಿ ನಾವು ಬದುಕಬಾರ್ದು. ಎಲ್ಲರನ್ನ ಪ್ರೀತಿಸಬೇಕು, ಗೌರವಿಸಬೇಕು, ಆದರಿಸಬೇಕು. ಎಲ್ಲರನ್ನ ಎಲ್ಲರಿಗೂ ನಾವು ನಮ್ಮ ಕೈಲಾದಷ್ಟು ಒಳ್ಳೆಯದನ್ನೇ ಮಾಡಬೇಕು. ಕೆಟ್ಟದನ್ನು ಮಾಡಿದವರಿಗೂ ಕೂಡ ನಾವು ಒಳ್ಳೆಯದನ್ನೇ ಬಯಸಬೇಕು. ಪ್ರಾಣಿ ಪಕ್ಷಿಗಳ ಸೇವೆ ಮಾಡಬೇಕು, ನಿಸ್ಸಹಾಯಕರಿಗೆ ದಾನ ಧರ್ಮ ಸೇವೆಯನ್ನು ಮಾಡಬೇಕು. ಈ ರೀತಿ ಕರ್ಮಗಳನ್ನು ಮಾಡೋದ್ರಿಂದ ನಿಮ್ಮ ಪುಣ್ಯ ವೃದ್ಧಿ ಆಗತ್ತೆ. ಇದರಿಂದ ನಿಮ್ಮ ಸಂಚಿತ ಕರ್ಮ ಕಳೆಯುತ್ತೆ, ಹಾಗೆ ನಿಮ್ಮ ಜೀವನ ಉಜ್ವಲಗೊಳ್ಳುತ್ತೆ. ನೀವೇನು ಅಂದ್ಕೊಳ್ತೀರೋ ಆ ಇಚ್ಛೆಗಳೆಲ್ಲ ಪೂರ್ಣಗೊಳ್ತವೆ. ಇದೇ ಶುದ್ಧವಾದ ಕರ್ಮದ ಆಚರಣೆಯನ್ನು ಮಾಡ್ರಿ ಅಂತ ಹೇಳಿ ಅತ್ಯಂತ ಸರಳವಾದ ರೀತಿಯಲ್ಲಿ ನಮಗೆ ಈ ರೀತಿ ಉಪದೇಶಗಳನ್ನು ಕೊಡ್ತಾ ಇದ್ರು ಸ್ನೇಹಿತರೆ. ಅವರು ನಮ್ಮ ಜೀವನವನ್ನು ಎಂದಿಗೂ ಕ್ಲಿಷ್ಟಗೊಳಿಸಲೇ ಇಲ್ಲ. ಹಾಗಾಗಿ ಸ್ನೇಹಿತರೆ, ಬಾಬಾರವರನ್ನು ನಂಬಿ ನಾವು ನಡೀತಾ ಇದ್ದೀವಿ, ಗುರುಗಳಲ್ಲಿ ಶರಣಾಗಿದ್ದೀವಿ ಅಂದರೆ ಅಷ್ಟೇ ಪ್ರಾಮಾಣಿಕವಾಗಿ ನಮ್ಮಲ್ಲೂ ಕೂಡ ನಾವು ಅನೇಕ ರೀತಿಯಲ್ಲಿ ಪರಿವರ್ತನೆಗಳನ್ನು ಮಾಡ್ಕೊಳ್ಬೇಕು. ಒಳ್ಳೆಯ ರೀತಿಯ ಆಲೋಚನೆಯನ್ನು ಮಾಡಬೇಕು, ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡಿಕೊಂಡು ಒಳ್ಳೆಯ ಕರ್ಮಗಳನ್ನು ವೃದ್ಧಿ ಮಾಡಿಕೊಂಡಾಗ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಮಗೆ ಸಿಗುತ್ತೆ. ಆಗ ನಮ್ಮ ಕೆಟ್ಟ ಕರ್ಮವನ್ನು ಬಾಬಾ ದಹನ ಮಾಡ್ತಾರೆ. ನಮ್ಮ ಜೀವನದಲ್ಲಿ ನಾವು ಅತ್ಯುನ್ನತವಾದ ಶ್ರೇಷ್ಠ ಮಾರ್ಗವನ್ನು ಅನುಸರಿಸಲಿಕ್ಕೆ ಸಹಾಯ ಮಾಡ್ತಾರೆ. ಹಾಗೆ ನಮ್ಮ ಇಚ್ಛೆಗಳೆಲ್ಲವನ್ನ ನಮಗೆ ಪೂರ್ಣಗೊಳಿಸಿಕೊಡ್ತಾರೆ.
ನಾವು ನಮಗೆ ತಿಳಿದೋ ತಿಳಿಯದೆಯೋ ದಿನನಿತ್ಯ ಈ ರೀತಿಯ ತಪ್ಪುಗಳನ್ನು ಮಾಡಿದಾಗ ನಮ್ಮ ಕೆಟ್ಟ ಕರ್ಮಕ್ಕೆ ನಾವು ದಾರಿ ಮಾಡ್ಕೊಳ್ತಾ ಇರ್ತೀವಿ. ಈ ರೀತಿಯಾಗಿ ಬೇರೆಯವರ ಬಗ್ಗೆ ಮಾತನಾಡ್ತಾ ಮಾತನಾಡ್ತಾ ದಿನನಿತ್ಯ ಕೆಟ್ಟ ಕರ್ಮದ ವೃದ್ಧಿಯನ್ನು ಮಾಡ್ಕೊಳ್ತಾ ಇದೀವಿ. ಮೊದಲು ನಾವು ಈ ಕೆಲಸವನ್ನು ಬಿಡಬೇಕು. ಈ ಕೆಟ್ಟ ಕರ್ಮವನ್ನು ವೃದ್ಧಿಸಿಕೊಳ್ಳುವ ದಾರಿಯನ್ನು ಬಿಟ್ಟು ಒಳ್ಳೆಯದನ್ನೇ ಬಯಸ್ತಾ, ಒಳ್ಳೆಯದನ್ನೇ ಚಿಂತಿಸ್ತಾ, ಒಳ್ಳೆಯ ರೀತಿಯಲ್ಲಿ ನಮಗೆ ಸಮಯ ಸಿಕ್ಕಾಗಲೆಲ್ಲ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ, ಒಳ್ಳೆಯ ವಿಚಾರಗಳನ್ನು ಮಾಡ್ತಾ ನಮ್ಮ ಜೀವನವನ್ನು ಯಾವ ರೀತಿ ಅಭಿವೃದ್ಧಿ ಪಡಿಸ್ಕೊಳ್ಬೇಕು, ಹಾಗೆ ಯಾವೆಲ್ಲ ಪುಣ್ಯ ಕಾರ್ಯಗಳನ್ನು ಮಾಡಬೇಕು, ಹೇಗೆ ನಮ್ಮ ಜೀವನದಲ್ಲಿ ಉನ್ನತಿಯನ್ನು ಪಡ್ಕೊಳ್ಬೇಕು, ಹೇಗೆ ನಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಮಾಡ್ಕೊಳ್ಬೇಕು ಅಂತ ಹೇಳಿ ನಾವು ಒಳ್ಳೆಯ ನಿಟ್ಟಿನಲ್ಲಿ ಚಿಂತಿಸಿದಾಗ ಮಾತ್ರ ನಮ್ಮ ಉದ್ಧಾರ ಆಗುತ್ತೆ ಸ್ನೇಹಿತರೆ. ಅಂದರೆ ನಮ್ಮ ಸಮಸ್ಯೆಗಳಿಗೆ, ಕಷ್ಟಗಳಿಗೆ, ದುಃಖಗಳಿಗೆ ಕಾರಣ ನಾವೇ, ಅವುಗಳ ಪರಿಹಾರವೂ ನಾವೇ ಅಂತ ಹೇಳಿ ಬಾಬಾರವರು ಸರಳ ಉಪದೇಶಗಳ ಮೂಲಕ ಈ ರೀತಿಯಾಗಿ ನಮಗೆ ದಿನನಿತ್ಯ ಉಪದೇಶಗಳನ್ನು ಕೊಡ್ತಾ ಇದ್ರು ಸ್ನೇಹಿತರೆ. ಹಾಗಾಗಿ ನಾವೆಲ್ಲರೂ ಸೇರಿ ಇಂದಿನಿಂದಲೇ ಇನ್ನೊಬ್ಬರ ಬಗ್ಗೆ ಮಾತನಾಡೋದನ್ನು ಬಿಡೋಣ, ಹಾಗೆ ಕೆಟ್ಟ ದಾರಿಯ ಆಯ್ಕೆಯನ್ನು ಬಿಡೋಣ. ನಮಗೆ ಕೆಟ್ಟದನ್ನು ಮಾಡಿದೋರಿಗಾಗಲಿ ಮಾಡದೇ ಇರೋರಿಗಾಗಲಿ ಒಳ್ಳೆಯದೇ ಆಗಲಿ ಅಂತೇಳಿ ಒಳ್ಳೆಯದನ್ನೇ ಬಯಸಿ ನಮ್ಮ ಒಳ್ಳೆಯ ಕರ್ಮವನ್ನು ವೃದ್ಧಿ ಮಾಡ್ಕೊಳ್ಳೋಣ. ದ್ವೇಷ, ಅಸೂಯೆ, ಮತ್ಸರ, ಮೋಹ, ಲೋಭ ಈ ರೀತಿಯ ಕೆಟ್ಟ ಮದ ಮತ್ಸರಗಳನ್ನು, ಆಸೆಗಳನ್ನು ತೊರೆದು ಬಿಡೋಣ. ಸಾತ್ವಿಕ ಆಲೋಚನೆಗಳನ್ನು ಮನಸ್ಸಲ್ಲಿ ಮೂಡಿಸ್ಕೊಳ್ಳೋದ್ರ ಜೊತೆಗೆ ಸಾತ್ವಿಕ ಕೆಲಸಗಳನ್ನು ಮಾಡ್ಕೊಳ್ಳೋಣ. ಇದರಿಂದ ನಮ್ಮ ಪುಣ್ಯ ವೃದ್ಧಿ ಆಗುತ್ತೆ. ನಮಗೆ ಇದರಿಂದ ನಾವು ಒಳ್ಳೆಯ ಕರ್ಮಗಳನ್ನು ಮಾಡಿದಂತಾಗುತ್ತೆ. ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಇದ್ದರೆ ನಮಗೆ ಪುಣ್ಯವೂ ಕೂಡ ಅದೇ ರೀತಿ ಬಂದು ಸೇರುತ್ತೆ. ಆಗ ನಮ್ಮ ಮಕ್ಕಳಿಗಾಗಿರ್ಬೋದು, ನಮಗಾಗಿರ್ಬೋದು, ಯಾವುದೇ ರೀತಿಯ ಅನಾಹುತಗಳಾಗಲಿ ತೊಂದರೆಗಳು ಆಗೋದೇ ಇಲ್ಲ ಸ್ನೇಹಿತರೆ. ಯಾಕಂದರೆ ನಮ್ಮ ಪುಣ್ಯ ನಮ್ಮನ್ನು ರಕ್ಷಣೆ ಮಾಡ್ತಾ ಇರುತ್ತೆ. ಆ ಗುರುವು ಸಾಕ್ಷಾತ್ ನಮ್ಮ ಜೊತೆಗೆ ಇದ್ದು ನಮಗೆ ಮಾರ್ಗದರ್ಶನ ಮಾಡ್ತಾರೆ, ಸಹಾಯ ಮಾಡ್ತಾರೆ, ಪ್ರತಿ ಹಂತದಲ್ಲೂ ನಮ್ಮನ್ನು ರಕ್ಷಿಸ್ತಾರೆ, ಕಾಪಾಡ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ಮೊದಲು ಒಳ್ಳೆಯ ಕರ್ಮಗಳನ್ನು ವೃದ್ಧಿಸಿಕೊಳ್ಳುವ ಕಡೆ ನಮ್ಮ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಪಡಬೇಕು. ನಮ್ಮ ಜೀವನದಲ್ಲಿ ನಾವು ಅತ್ಯುನ್ನತವಾದ ಶ್ರೇಯಸ್ಸನ್ನು ಪಡೀಲಿಕ್ಕೆ ಬಯಸ್ತಾ ಇದ್ದೀವಿ, ಉನ್ನತಿಯನ್ನು ಪಡೀಲಿಕ್ಕೆ ಬಯಸ್ತಾ ಇದ್ದೀವಿ, ಗೆಲುವನ್ನು ಪಡೀಲಿಕ್ಕೆ ಬಯಸ್ತಾ ಇದ್ದೀವಿ ಅಂದರೆ ಮೊದಲನೇ ಹಂತದಲ್ಲಿ ನಾವು ಇನ್ನೊಬ್ಬರ ಬಗ್ಗೆ ಮಾತನಾಡೋದನ್ನು ಮೊದಲು ನಿಲ್ಲಿಸಿ ನಮ್ಮ ಪಯಣವನ್ನು ಈ ರೀತಿಯಾಗಿ ಒಂದೊಂದಾಗಿ ಹೆಜ್ಜೆಗಳನ್ನು ಇಡ್ತಾ ಹೋದಾಗ ನಮ್ಮ ಜೀವನದಲ್ಲಿ ನಾವು ಇಚ್ಛಿಸಲಾಗದ ಸುಖ, ಸಂತೋಷ, ನೆಮ್ಮದಿ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಬಾಬಾರವರ ಈ ಸರಳ ಉಪದೇಶಗಳು ನಿಮಗೆ ಇಷ್ಟವಾಗಿದೆ ಇದೆ ಅಂದರೆ ಸಾಯಿರಾಮ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.